ಓಂ ಶ್ರೀ ಗುರುಭ್ಯೋ ನಮಃ. ಅನಂತ ರಾಮಾಯಣ ಯುದ್ಧ ಕಾಂಡ ಸೌಮಿತ್ರಿ ಯುದ್ಧ ಭಾಗ ಮೂವತ್ತಾರು. ಹೀಗೆ ಅಬ್ಬರಿಸಿ ಇಂದ್ರಜಿತುವು ವಿಷವನ್ನು ಕಾರತಕ್ಕ ನಿಶಿತಾಸ್ತ್ರವನ್ನು ತೊಟ್ಟನು. ಕೆರಳಿದ ಸರ್ಪದಂತೆ ಬರತಕ್ಕ ಬಾಣಗಳನ್ನು ಅರ್ಧದಲ್ಲಿಯೇ ಲಕ್ಷ್ಮಣನು ಕತ್ತರಿಸಿದನು. ಕೆಲವು ಹರಿತವಾದ ಅಸ್ತ್ರಗಳು ಲಕ್ಷ್ಮಣನ ದೇಹಕ್ಕೆ ತಗುಲಿ ಧಾರಾಕಾರವಾಗಿ ನೆತ್ತರು ಸುರಿಯುವಂತೆ ಮಾಡಿತು. ಇಬ್ಬರು ದೇವೇಂದ್ರ ಮತ್ತು ವೃತ್ರಾಸುರರಂತೆ ಕದನದಲ್ಲಿ ಕಾದಾಡಿದರು. ವಜ್ರಾಯುಧಗಳ ಪ್ರಯೋಗವಾಯಿತು. ಕೂರಂಬುಗಳು ಈರ್ವರನ್ನು ಘಾಸಿಗೊಳಿಸಿ ಸಾಕು ಬೇಕೆನಿಸುವಷ್ಟು ದೇಹಕ್ಕೆ ನೋವನ್ನುಂಟು ಮಾಡಿದವು. ಕುದುರೆಗಳು ಅಡ್ಡಬಿದ್ದವು. ಸತ್ತ ಆನೆಗಳ ರಾಶಿಗೆ ಲೆಕ್ಕವೇ ಇಲ್ಲ. ಪದಾತಿಗಳು ಸಾವನ್ನಪ್ಪಿದರು. ರಥಿಕರು ಬಾಣದ ಪೆಟ್ಟನ್ನು ತಾಳಲಾರದೆ ತೇರಿನಲ್ಲಿಯೇ ಮೃತರಾದರು. ರಣಕಣವು ಸ್ಮಶಾನ ಭೂಮಿಯಂತಾಯಿತು. ಮಹಾಬಲಶಾಲಿಯಾದ ರಾವಣಿಯ ರಥವನ್ನು ವಾನರರು ಪುಡಿಮಾಡಿದರು. ಸ್ಕಂದನ ವಿಹೀನನಾದ ಇಂದ್ರಜಿತುವು ಭೂಮಿಯಲ್ಲಿ ನಿಂತು ಸಮರವನ್ನು ಪ್ರಾರಂಭಿಸಿದನು. ಪುನಃ ತನ್ನ ಕುಹಕದಿಂದ ಇನ್ನೊಂದು ರಥವನ್ನೇರಿ ಪ್ರಾಸ, ಖಡ್ಗ ಮುಂತಾದ ಅಸ್ತ್ರಗಳನ್ನು ಎಸೆದು ಲಕ್ಷ್ಮಣನನ್ನು ಸಾಕು ಬೇಕಾಗುವಷ್ಟು ದಣಿಸಿದನು. ಶೂಲ, ಗದೆ, ಖಡ್ಗ, ಪರಶು ಮುಂತಾದವುಗಳ ಪ್ರಯೋಗವು ವೀರರಿಬ್ಬರಿಂದ ನಡೆಯಿತು. ಯಾರಿಗೂ ಜಯವದು ಒಲಿಯಲಿಲ್ಲ. ಈ ದುಷ್ಟನನ್ನು ಇನ್ನು ಬದುಕಲು ಬಿಡಬಾರದು ಎನ್ನುತ್ತಾ ಶ್ರೀರಾಮನ ಅನುಜ ಸೌಮಿತ್ರಿಯು ವಹ್ನಿಯಂತೆ ಶೋಭಿಸುವ ವಿಶ್ವಾಮಿತ್ರನಿಂದ ಅನುಗ್ರಹಿತವಾದ ಇಂದ್ರಾಸ್ತ್ರವನ್ನು ಕೈಗೆ ತೆಗೆದುಕೊಂಡನು. ದೇವೇಂದ್ರನು ಈ ಹಿಂದೆ ಇದೇ ಅಸ್ತ್ರದ ಶಕ್ತಿಯಿಂದಲೇ ದಾನವರ ದಮನ ಮಾಡಿದ್ದನು. ತನ್ನ ಅಣ್ಣನೂ ಆರಾಧ್ಯ ದೈವವೂ ಆದ ರಾಘವ ದೇವನನ್ನು ಸ್ಮರಿಸಿದನು. ದಶರಥ ಸುತನಾದ ಶ್ರೀರಾಮಚಂದ್ರನು ಧರ್ಮಾತ್ಮನು, ಸತ್ಯಸಂಧನು, ಪೌರುಷದಲ್ಲಿ ಸರಿಸಾಟಿಯಿಲ್ಲದ ಅದ್ವಿತೀಯ ಮಹಾಪರಾಕ್ರಮಿಯಾಗಿರುವುದು ದಿಟವಾಗಿದ್ದರೆ ಎಲೈ ಮಹಾಶರವೇ, ಈ ರಾವಣಪುತ್ರನನ್ನು ಸಂಹರಿಸು ಎಂದು ತೊಟ್ಟನು. ಆ ಅಸ್ತ್ರದ ಘನಶಕ್ತಿಯು ರತ್ನಾದಿ ವೇಷಭೂಷಣಗಳಿಂದ ಶೋಭಿಸುತ್ತಿರುವ ದಾನವಕುಲ ತಿಲಕನ ಪ್ರೇಮದ ಸುಕುಮಾರನು ಧರೆಗುಳಿ ಧರೆಗುರುಳಿ ಬೀಳುವಂತೆ ಮಾಡಿತು. ಸಿಂಹದ ಮರಿಯಂತೆ ಘರ್ಜಿಸುತ್ತಾ ಶತ್ರುಗಳ ಹೃದಯದಲ್ಲಿ ಕಂಪನವನ್ನು ಮೂಡಿಸಿದ ಇಂದ್ರಜಿತುವು ಇನ್ನಿಲ್ಲದಾದನು. ಆತನ ಶಿರಚ್ಛೇದನವಾಗುತ್ತಿದ್ದಂತೆಯೇ ಅಂತರಿಕ್ಷದಲ್ಲಿ ಸುರರು ಹರ್ಷಿತರಾದರು. ಕಪಿವೀರರು ಆನಂದದಿಂದ ಮೈಮರೆತು ರಾಮನಿಗೆ ಜಯಘೋಷವನ್ನು ಮಾಡಿದರು. ಧೂರ್ತನಾದ ಇಂದ್ರಾರಿಯ ವಧೆಯು ಸಕಲ ಸಜ್ಜನರಿಗೆ ಆನಂದವನ್ನು ತಂದಿತು. ಕಪಿವರ್ಗದವರು ಹರ್ಷದಿಂದ ಹಾರಾಡಿದರು. ಹೃದಯವು ಸಂತಸದ ಕಡಲಾಯಿತು.
ಇನ್ನು ಹಲವರು ಸೌಮಿತ್ರಿಯನ್ನು ಸುತ್ತುಗಟ್ಟಿದರು. ಅಭಿಮಾನಿಗಳು ಸೇರಿಕೊಂಡು ಲಕ್ಷ್ಮಣ ದೇವನನ್ನು ಹೊಗಳಿ ಜಯಘೋಷವನ್ನು ಗೈದರು. ಸಮುದ್ರಮಥನ ಕಾಲದಲ್ಲಿ ಉತ್ಪತ್ತಿಯಾದ ವಿಷವನ್ನು ಕೈಲಾಸಪತಿ ಈಶ್ವರನು ಸ್ವೀಕರಿಸಿ ಕಂಟಕವನ್ನು ದೂರ ಮಾಡಿದಂತೆ ಇನ್ನು ಮುಂದೆ ಆಗಬೇಕಾದ ರಾವಣ ವಧೆಯ ದಾರಿ ಸುಗಮವಾಯಿತೆಂದು ಸಂತೋಷ ಚಿತ್ತರಾದರು. ಜಾಂಬವ ಹನುಮಾದಿಗಳು ವಿಭೀಷಣನನ್ನು ಸೇರಿಕೊಂಡು ಯುದ್ಧದಲ್ಲಿ ಬಳಲಿರುವ ಊರ್ಮಿಳಾಪತಿಯನ್ನು ಶ್ರೀರಾಮನಿದ್ದ ಶಿಬಿರಕ್ಕೆ ಕರೆದುಕೊಂಡು ಬಂದರು. ನೆರಳಿನಂತೆ ತನ್ನನ್ನು ಹಿಂಬಾಲಿಸಿ ಸರ್ವ ಕಷ್ಟ ನಷ್ಟಗಳಲ್ಲಿಯೂ ಸಿಂಹಪಾಲನ್ನು ಸ್ವೀಕರಿಸಿದ ಆದರ್ಶ ಸಹೋದರನನ್ನು ಕಂಡು ರಾಮನಿಗೆ ಆನಂದ ಬಾಷ್ಪ ಉಕ್ಕಿ ಬಂದಿತು. ಕಂಠ ಗದ್ಗದಿತವಾಯಿತು. ಕೊರಳಸರೆ ಹಿಗ್ಗಿದವು. ಮಗನಂತೆ ತಾನು ಪ್ರೀತಿಸುತ್ತಿದ್ದ ಅನುಜನ ಶಿರವನ್ನು ಆಘ್ರಾಣಿಸಿ ಪ್ರೇಮ ಭಾವನೆಯಿಂದ ಎವಯಿಕ್ಕದೆ ನೋಡಿ ಮೂಕನಾದನು. ಹೃದಯ ಸ್ಪರ್ಶಿ ಮಾತುಗಳನ್ನಾಡಿದನು. ತಮ್ಮ, ಸೂರ್ಯವಂಶದ ಚರಿತ್ರೆಯಲ್ಲಿ ನಿನ್ನ ವ್ಯಕ್ತಿತ್ವವನ್ನು ಸುವರ್ಣಾಕ್ಷರಗಳಲ್ಲಿ ಬರಡ ಬರೆದಿಡತಕ್ಕದ್ದು. ಎಂತಹ ಭ್ರಾತೃಪ್ರೀತಿ! ನನಗಾಗಿ ಎಷ್ಟು ನೊಂದೆ, ನನಗಾಗಿ ಎಷ್ಟು ಸಂಕಷ್ಟಗಳನ್ನು ಎದುರಿಸಿದೆ. ಯೌವನದಲ್ಲಿ ಅನುಭವಿಸತಕ್ಕ ಸುಖಭೋಗಗಳನ್ನು ಮರೆತು ದಟ್ಟವಾದ ಅಡವಿಯಲ್ಲಿ ಕಲ್ಲು ಮುಳ್ಳುಗಳನ್ನು ಲೆಕ್ಕಿಸದೆ ಹಿಂಬಾಲಿಸಿದೆ. ಭಾರ್ಯೆಯರನ್ನು ಕಳಕೊಂಡು ಕುರುಡನಂತೆ ನಾನು ಕಾಡು ಕಾಡು ಅಲೆಯುತ್ತಿರುವಾಗ ನೀನು ನನಗೆ ಊರುಗೋಲಾದೆ. ದಿಕ್ಕುಗೆಟ್ಟ ನಾವಿಕನಿಗೆ ದೀಪಸ್ತಂಭವೇ ಆಧಾರ ಎಂಬಂತೆ ನೀನು ನನಗೆ ಸರ್ವಸ್ವವಾದೆ. ಪರಿಹರಿಸಲಾರದಷ್ಟು ಋಣಭಾರವನ್ನು ನನ್ನ ಮೇಲೆ ಹೊರಿಸಿದೆ. ಯುದ್ಧರಂಗಕ್ಕೆ ತೆರಳುವಾಗ ವಿಭೀಷಣನು ಒಂದು ಮಾತು ಹೇಳಿದ್ದನು. ಹನ್ನೆರಡು ವರ್ಷ ಆಹಾರ, ನಿದ್ರೆ, ಸ್ತ್ರೀ ಸಂಘವನ್ನು ತ್ಯಜಿಸಿದವನಿಗೆ ಮಾತ್ರ ಇಂದ್ರಾರಿಯನ್ನು ಕೊಲ್ಲಲು ಸಾಧ್ಯ, ಅನ್ಯರಿಗೆ ಸಾಧ್ಯವಿಲ್ಲ. ಹೀಗಿರಲು ಈ ವ್ರತ ನೀನು ಪೂರ್ತಿಗೊಳಿಸಿರುವ ಬಗೆ ಹೇಗೆ ಎಂದು ಕೇಳಿದನು. ಲಕ್ಷ್ಮಣನು ನಸುನಕ್ಕನು. ಅಣ್ಣ, ಆ ವ್ರತಧಾರಿಯಿಂದ ಮಾತ್ರ ವಧೆ ಮಾಡಲು ಸಾಧ್ಯವೆಂದಾಗ ನಾನು ಪೂರೈಸಲೇಬೇಕಷ್ಟೆ. ವನವಾಸಕ್ಕೆ ಬಂದ ದಿವಸದಿಂದ ನಿಮ್ಮಿಬ್ಬರ ರಕ್ಷಣೆಯ ಪ್ರತಿಜ್ಞೆಯನ್ನು ತೆಗೆದುಕೊಂಡು ನೀವು ಆಶ್ರಮದಲ್ಲಿ ಮಲಗಿರುವಾಗ ರಾತ್ರಿ ಹಗಲೆನ್ನದೆ ನಿದ್ದೆಯನ್ನು ಸರ್ವತಾ ತ್ಯಜಿಸಿ ಕಾಯುತ್ತಿದ್ದೆ. ನಾನು ಊಟ ಮಾಡಲಿಲ್ಲ. ನೀನು ಕೊಡದೆ ಸ್ವೀಕರಿಸುವುದು ಸಮಂಜಸವಲ್ಲ ಎಂಬುದಾಗಿ ಭಾವಿಸಿ ಇಷ್ಟರವರೆಗೆ ವನವಾಸದ ಸಮಯದಲ್ಲಿ ಆಹಾರ ಉಣ್ಣಲೇ ಇಲ್ಲ. ಊರ್ಮಿಳೆಯನ್ನು ಅಯೋಧ್ಯೆಯಲ್ಲಿ ಬಿಟ್ಟು ಬಂದಿರುವಾಗ ಬ್ರಹ್ಮಚರ್ಯವಲ್ಲದೆ ಮತ್ತೇನು? ನನ್ನ ಈ ಕಟ್ಟುನಿಟ್ಟಿನ ಜೀವನವು ಇಂದ್ರಾರಿಯನ್ನು ಕೊಲ್ಲಲು ಅನುಕೂಲವಾಯಿತು ಎಂದು ಸಂತೋಷಪಟ್ಟಿದ್ದೇನೆ. ಇದೆಲ್ಲ ನಿನ್ನ ಆಶೀರ್ವಾದ. ನಿನಗೆ ಮಾತ್ರವಲ್ಲ, ನಿನ್ನ ನೆರಳಿಗೂ ನೋವಾಗದಂತೆ ರಕ್ಷಿಸುವುದು ನನ್ನ ಜೀವನದ ಧ್ಯೇಯ. ಅಣ್ಣ, ನನ್ನನ್ನು ಸಂಪೂರ್ಣ ಅನುಗ್ರಹಿಸು ಎಂದನು. ಶ್ರೀರಾಮನು ಕ್ಷಣಕಾಲ ತನ್ನನ್ನೇ ಮರೆತನು. ಹೀಗೆ ಇರಲು ಸಾಧ್ಯವೇ ಎಂಬುದಾಗಿ ಆಶ್ಚರ್ಯಚಕಿತನಾದನು. ಈವರೆಗೆ ಹುಟ್ಟಿಲ್ಲ, ಹುಟ್ಟಿದವರಲ್ಲಿ ಯಾರೂ ಇರಲಾರರು, ಇನ್ನು ಮುಂದೆ ಜನ್ಮ ತಾಳಲಾರರು. ಶಹಬಾಸ್ ಲಕ್ಷ್ಮಣ, ನಿನ್ನನ್ನು ತಮ್ಮನಾಗಿ ಪಡೆದ ನನ್ನ ಜೀವನವೇ ಧನ್ಯ. ನೀನೇ ನನ್ನ ದ್ವಿತೀಯ ಅಂತರಾತ್ಮ ಎಂದು ಉದ್ಘೋಷಿಸಿದನು. ವಿಭೀಷಣನು ಅಣ್ಣ ತಮ್ಮಂದಿರ ಆದರ್ಶವನ್ನು ಕಂಡು ಪುಳಕಗೊಂಡನು. ರಾವಣನ ಕ್ರೋಧಾಗ್ನಿ.
ಇತ್ತ ಲಂಕಾನಗರದೊಳಗೆ ರಾವಣಪುತ್ರ ಮೇಘನಾದನ ವಧೆಯ ವಾರ್ತೆ ಕಾಡ್ಗಿಚ್ಚಿನಂತೆ ಹರಡಿತು. ಮರಣವಾರ್ತೆಯ ಅಲೆಗಳು ರಾವಣನ ಅಂತಃಪುರದ ಬಾಗಿಲನ್ನು ತಟ್ಟಿದವು. ಮುಂಜಾನೆಯಿಂದಲೇ ಅಪಶಕುನವನ್ನು ನೋಡುತ್ತಿದ್ದ ದಶಕಂಠನನ್ನು ಇಂದ್ರಾರಿಯು ಇನ್ನಿಲ್ಲವೆಂಬ ಕರ್ಣಕರ್ಕಶ ವಾರ್ತೆ ಮೂರ್ಛಿತನನ್ನಾಗಿ ಮಾಡಿತು. ಆಕಾಶವೇ ಕಳಚಿ ತಲೆಯ ಮೇಲೆ ಬಿದ್ದಷ್ಟು ಆಘಾತವಾಯಿತು. ಯಾರನ್ನು ನಂಬಿದರೆ ಸರ್ವವನ್ನು ಸಾಧಿಸಬಹುದು ಎಂಬ ದೃಢ ವಿಶ್ವಾಸವಿತ್ತೋ ಆ ನಂಬಿಕೆಯ ಮರವೇ ಬುಡಮೇಲಾಗಿ ಬಿದ್ದರೆ ಮತ್ತೇನಾದೀತು? ಅರೆಕ್ಷಣ ಎಲ್ಲೆಲ್ಲೂ ನಿಶ್ಶಬ್ದ ವಾತಾವರಣ. ಸಚಿವರು ವ್ಯಾಕುಲ ಚಿತ್ತರಾದರು. ಶೂರ್ಪನಖಿಯು ತಂದ ದೂರು ಸ್ವರ್ಣಲಂಕೆಯ ಸಕಲ ಸಂಪತ್ತನ್ನು ಕಬಳಿಸುತ್ತಿದೆ ಎಂದು ನೊಂದರು. ಸ್ವಲ್ಪ ಹೊತ್ತಿನಲ್ಲಿಯೇ ಚೇತರಿಸಿಕೊಂಡ ದಶವದನನು ಮೆಲ್ಲ ಮೆಲ್ಲನೆ ನಡೆದ ದುರ್ಘಟನೆಗಳನ್ನು ಮನದಲ್ಲಿ ಚಿಂತಿಸತೊಡಗಿದನು. ದುಃಖಾಗ್ನಿಯು ನಿಧಾನವಾಗಿ ಕೋಪಾಗ್ನಿಯಾಗತೊಡಗಿತು. ಇಂದ್ರಜಿತುವಿನ ವಧೆಯು ಸೀತಾರಾಮನ ವಧೆಯಲ್ಲಿ ಪರ್ಯವಸಾನವಾದರೆ ಮಾತ್ರ ಸತ್ತು ಹೋದ ಸಹೋದರ ಸೋದರನಿಗೆ, ವೀರಸುತರಿಗೆ, ದೈತ್ಯವೀರರಿಗೆ ಆತ್ಮಶಾಂತಿ ದೊರಕೀತು ಎಂಬ ದೃಢ ಸಂಕಲ್ಪ ಮನಸ್ಸಿನಲ್ಲಿ ಬೇರೂರಿತು. ವೀರರಕ್ತವು ಧಮನಿ ಧಮನಿಗಳಲ್ಲಿ ಕುದಿಯತೊಡಗಿತು. ಮತ್ತೆ ಮೈಯಲ್ಲಿ ವಿದ್ಯುತ್ ಸಂಚಾರವಾಯಿತು. ಮುಖ ಕೆಂಪೇರಿತು. ಕಣ್ಣಾಲಿಗಳು ರೌದ್ರವನ್ನು ಸೂಸಿದವು. ಯಮರಾಜನು ತನ್ನ ಪುತ್ರನ ಬಾಳ್ವೆಯ ಭಾಗ್ಯವನ್ನು ಕಸಿದುಕೊಂಡ ಬಗ್ಗೆ ಹೃದಯ ಸಿಡಿಮಿಡಿಗೊಂಡಿತು. ಈ ಭೂಲೋಕದಲ್ಲಿ ಯಾರಿಗೂ ತಲೆತಗ್ಗಿಸದ ಯುವರಾಜನು ಓರ್ವ ಪೌರ ಮಾನವ ರಾಜಕುಮಾರನಿಂದ ಮಡಿಯುವಂತಾಯಿತಲ್ಲ ಎಂದು ದಿಕ್ಕುಗಳು ನಡುಗುವಂತೆ ಆರ್ಭಟಿಸಿದನು. ಈ ಅನಿಷ್ಟಗ ಈ ಅನಿಷ್ಟಗಳಿಗೆ ಸೀತೆಯೋರ್ವಳೇ ಕಾರಣಳು. ಆದ್ದರಿಂದ ಅವಳನ್ನು ಜೀವಂತ ಬಿಡುವ ಹಾಗಿಲ್ಲ. ಕುಮಾರನಾದ ಮೇಘನಾದನು ಮಾಯಾ ಸೀತೆಯನ್ನು ನಿರ್ಮಿಸಿ ರಾಮಲಕ್ಷ್ಮಣರನ್ನು ಕ್ಷಣಕಾಲ ಧೃತಿಗೆಡಿಸಿದ್ದರೆ ತಾನು ನಿಜ ಜಾನಕಿಯನ್ನೇ ಕೊಂದು ಸಾಕೇತದ ರಾಜಕುಮಾರನಿಗೆ ಶಾಶ್ವತವಾದ ದುಃಖವನ್ನು ನೀಡುತ್ತೇನೆ ಎಂದು ಹಲ್ಲು ಕಡಿಯುತ್ತಾ ಜಗ್ಗನೆ ಎದ್ದು ನಿಂತನು. ಯೌವನದಲ್ಲಿರುವಾಗ ಬ್ರಹ್ಮನನ್ನು ಪ್ರಾರ್ಥಿಸಿ ಅಜೇಯತ್ವದ ವರಗಳನ್ನು ಪಡೆದಿರುವುದನ್ನು ಜ್ಞಾಪಿಸಿಕೊಂಡನು. ಝಳಪಿಸುವ ಚಂದ್ರಹಾಸ ಖಡ್ಗವನ್ನು ಕೈಯೆತ್ತಿಕೊಂಡನು. ನೇರವಾಗಿ ಅಶೋಕವನದೊಳಗೆ ಧಾವಿಸಿದನು. ಹೆಜ್ಜೆಗಳು ಸಿಡಿಲಿನಂತೆ ಗುಡುಗುತ್ತಿದ್ದುವು. ಧರೆಯೇ ನಡುಗುತ್ತಿತ್ತು. ಕ್ರೂರ ರಾಕ್ಷಸನು ಕ್ರೋಧಾವಿಷ್ಟನಾಗಿ ಹುಬ್ಬುಗಂಟಿಕ್ಕಿ ಬರುತ್ತಿರುವುದನ್ನು ಕಂಡ ಜಾನಕಿಯು ಭಯಪಟ್ಟಳು. ಮೈ ಬೆವರಿತು. ಇನ್ನೇನು ತೊಂದರೆಗಳು ಕಾದಿರುತ್ತವೆ ಎಂದು ಕಣ್ಣೀರು ಸುರಿಸಿದಳು. ಬೆಂಕಿಯಲ್ಲಿ ಬೆಂದ ಬಾಳೆ ಎಲೆಯಂತಾದಳು. ಕಟುಕನ ಕೈಯಲ್ಲಿ ಸಿಕ್ಕಿದ ಕುರಿಮರಿಯ ಜೀವನದ ಅವಧಿ ಎಷ್ಟು ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಪಾತಕಿಯ ಕೈಯಲ್ಲಿ ಸಿಕ್ಕಿಬಿದ್ದು ಸಾಯುವಂತಾಯಿತು. ತನ್ನೊಬ್ಬಳಿಂದಾಗಿ ಎಲ್ಲರೂ ಕಷ್ಟ ಅನುಭವಿಸುವಂತಾಯಿತು ಎಂದು ಧಾರಾಕಾರವಾಗಿ ಕಣ್ಣೀರು ಸುರಿಸಿದಳು. ಭೂಜಾತೆಯ ಮೇಲೆ ಹಲ್ಲೆ ಮಾಡಲು ನುಗ್ಗಿ ಬರುತ್ತಿರುವ ರಾವಣೇಶ್ವರನನ್ನು ಅನುಸರಿಸುತ್ತಿದ್ದ ಅಮಾತ್ಯವರ ಸುಪಾರ್ಶ್ವನು ಮೆಲ್ಲನೆ ಎಚ್ಚರಿಸಿದನು. ಮಹಾಪ್ರಭು, ನೀವು ಮಾಡುವ ಕಾರ್ಯದ ಬಗ್ಗೆ ಸ್ವಲ್ಪ ಯೋಚಿಸುವುದು ಉಚಿತ. ಕ್ಷಣ ಮಾತ್ರದ ಕ್ರೋಧದಿಂದ ಶಾಶ್ವತವಾದ ಅಪಕೀರ್ತಿಯನ್ನು ಪಡೆಯಬಾರದು. ನಿಮ್ಮ ಸೇಡು ನೇರವಾಗಿ ಶ್ರೀರಾಮ ಲಕ್ಷ್ಮಣರ ಮೇಲೆ ತಟ್ಟಬೇಕೇ ಹೊರತು ಅಬಲೆಯ ಮೇಲಲ್ಲ. ವೀರಾಧಿವೀರರ ತಲೆಯನ್ನು ಚೆಂಡಾಡಿದ ರಾಘವ ಸಹೋದರನನ್ನು ಪ್ರಥಮ ಪ್ರಥಮತಃ ಕೊಂದು ನಿಮ್ಮವರಿಗೆ ರಕ್ತತರ್ಪಣವನ್ನು ಕೊಡುವುದು ಆದ್ಯ ಕರ್ತವ್ಯವೆಂಬುದು ನನ್ನ ಭಾವನೆ. ದಯಮಾಡಿ ದುಡುಕಬೇಡಿರಿ ಎಂದನು. ಆ ಮಾತುಗಳನ್ನು ಕೇಳಿ ತುಸು ಹೊತ್ತು ಯೋಚಿಸಿದನು. ಸರಿ, ಇದು ಸಮಂಜಸವಾಗಿದೆ. ರಾಘವನನ್ನು ಮೊದಲು ಕೊಲ್ಲುತ್ತೇನೆ ಎಂದು ಹೂಂಕರಿಸುತ್ತಾ ಮನಸ್ಸಿಲ್ಲದ ಮನಸ್ಸಿನಿಂದ ಅಶೋಕವನದಿಂದ ಹಿಂದಿರುಗಿದನು. ಆ ದಿವಸ ಕೃಷ್ಣಪಕ್ಷ ಚತುರ್ದಶಿಯಾಗಿತ್ತು. ಮರುದಿನ ಅಮಾವಾಸ್ಯೆಯ ಮುಂಜಾನೆ ಯುದ್ಧಕ್ಕೆ ಸಕಲ ಸೇನಾ ಸನ್ನದ್ಧನಾಗಿ ಹೊರಡಬೇಕೆಂಬ ಸುಪಾರ್ಶ್ವನ ಸೂಚನೆ ಸೂಕ್ತವೆಂದು ತಿಳಿದು ಸರ್ವ ಸನ್ನಾಹಗಳನ್ನು ಮಾಡಲು ಉದ್ಯುಕ್ತನಾದನು. ಸರ್ವೇ ಜನ ಸುಖಿನೋ ಭವಂತು.